ನಮಸ್ಕಾರ ರೈತ ಬಂದವರೆ, ಇವತ್ತಿನ ವಿಷಯ ಬಂದು ರಾಗಿ. ರಾಗಿಯಲ್ಲಿ ಇಳುವರಿ ಜಾಸ್ತಿ ಮಾಡೋದು ಹೇಗಂದರೆ, ಹೊಲ ಮೇಯ್ನ್ ಬೀಳಬಾರ್ದು ಕೆಳಕ್ಕೆ. ಬಿದ್ದರೆ ನಮಗೆ ಆವ್ರೇಜು ಎಲ್ಲೇ ಹೋದರೂ ನೀವು ಮಿಷಿನಾಗ ಕೊಯ್ಸಿದ್ರು ಅಂದ್ರೂ 6ರಿಂದ 6.5 ಕ್ವಿಂಟಲ್ ಅಷ್ಟೇ ಎಷ್ಟು ಬರುತ್ತೆ. ಸೊ ಹೊಲ ಬಿದ್ದಿಲ್ಲ ಅಂದರೆ 10ರಿಂದ 12 ಕ್ವಿಂಟಲ್ವರೆಗೂ ಇಳುವರಿ ಬರುತ್ತೆ. ಸೊ ಈ ವೆರೈಟಿ ಬಂದುಬಿಟ್ಟು GPU66 ಅಂತ. ಇದು ನೆಲಕ್ಕೆ ಬೀಳೋದಿಲ್ಲ ಅಂಥ ಗುಣ ಒಂದು ಹೊಂದೈತಿದು. ಮತ್ತು ರಾಗಿನೂ ಚೆನ್ನಾಗಿದೆ, ಎಲ್ಲ ಉಬ್ಬಿದೆ ಚೆನ್ನಾಗಿ. ಮತ್ತು ಹೊಲನೂ ಬಿದ್ದಿಲ್ಲ, ಹೈಟೇನು ಬೆಳೆದಿದೆ. ಇಟ್ಟು ಒಂದು 3, 3.5, 4ವರೆಗೂ ಬಂದಿದೆ, ಚೆನ್ನಾಗೈತೆ. ಸೊ ನಾವು 4 ಎಕರೆ ಹಾಕಿದ್ದೀನಿ. ಹೊಸ ವೆರೈಟಿ ಇದು. ಈ ವರ್ಷ ಬಿಡುಗಡೆ ಮಾಡಿರೋವಂಥದ್ದು GKVKಯಲ್ಲಿ. ಎಲ್ಲರೂ ಹಾಕ್ಬೋದು, ಚೆನ್ನಾಗಿದೆ. ಈಗ ನಾನಿದ್ದಲ್ಲಿ ಇಳುವರಿ 1 ಎಕರೆಗೆ ಬಂದುಬಿಟ್ಟು 12ರಿಂದ ಒಂದು 13-14 ಕ್ವಿಂಟಲ್ವರೆಗೂ ತಗೋಬೋದು. ಮತ್ತು ಹೊಲ ಯಾವತ್ತು ಕೆಳಗೆ ಬಿದ್ದಿಲ್ಲ ಅವಾಗ ಇಳುವರಿ ಚೆನ್ನಾಗಿ ಬರುತ್ತೆ. ತೆನೆಯೂ ಚೆನ್ನಾಗಿದೆ. ಮತ್ತು ಇಳುಕು ರೋಗ ಮತ್ತು ಜಟ್ಕ ರೋಗ ಅಂತ ಏನು ಕರಿತೀವಿ, ಆ ರೋಗ ಇಲ್ಲ. ಮತ್ತು ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದೆ, ಬರ ನಿರೋಧಕ ಶಕ್ತಿನೂ ಇದೆ. ಇದೆಲ್ಲ ಮಳೆಗೆ ಬೆಳೆದಿರುವಂಥ ಬೆಳೆ, ಮಳೆ ಆಶ್ರಿತ ಬೆಳೆಗಳು. ರಾಗಿ ಎಲ್ಲ ಕಡೆಯೂ ಬೆಳಿಬೋದು, ಚೆನ್ನಾಗಿದೆ. ಈ ವರ್ಷವೇ ಹಾಕಿರೋದು ಫಸ್ಟ್ ಇದು. ಮತ್ತು ಬಿಡುಗಡೆ ಮಾಡಿರೋದನ್ನು ಹೋದ ವರ್ಷ ಬಿಟ್ಟಿದ್ರು, ಬಟ್ ಎಷ್ಟು ರಾಗಿ ಸಿಕ್ಕಿರಲಿಲ್ಲ ಬೀಜಕ್ಕೆ. ಈ ವರ್ಷ ಸಿಕ್ಕಿದೆ ಸ್ವಲ್ಪ ರೈತರಿಗೆ, ಎಲ್ಲ ಚೆನ್ನಾಗಿದೆ. ಇದು ಬಂದುಬಿಟ್ಟು 115ರಿಂದ 120 ದಿವಸಕ್ಕೆ ಆಗುತ್ತೆ. ಇದು ಈಗ ಕರೆಕ್ಟಾಗಿ 98 ದಿವಸ ಆಗಿದೆ. ಇನ್ನೊಂದು 20 ದಿವಸ ಆಗೋಗುತ್ತೆ. ಚೆನ್ನಾಗಿದೆ ನೋಡಿ, ಎಲ್ಲ ಉಬ್ಬಿದೆ. ಇದರಲ್ಲಿ ಇನ್ನೊಂದೇನೆಂದರೆ ಕಳೆನೂ ಕೂಡ ಕಿತ್ತಿಲ್ಲ. ಸೊ ಹಾಕಿದಾಗ ಮಳೆ ಇರಲಿಲ್ಲ, ಆ ಮಳೆಗೆ ಕಳೆ ಸರಿಯಾಗಿ ಬಂದಿರಲಿಲ್ಲ. ಆಮೇಲೆ ಇದು ಗೊಬ್ಬರ ಕೊಟ್ಕೊಂಡಿದ್ದು ಮೇಲೆ ಬಂದುಬಿಡ್ತು. ಸೊ ಅದಕ್ಕೆ ಮೇಂಟೆನೆನ್ಸ್ ಕಮ್ಮಿ ಇದೆ ಇದರೊಳಗೆ. ಮತ್ತು ಹುಲ್ಲು ಚೆನ್ನಾಗಿರೋದ್ರಿಂದ ಮಿಷಿನು ಹುಲ್ಲು ತಗೊಳೋರು ಅವರೇ ಕೊಯ್ಸ್ಕೊಟ್ಟು ಮತ್ತು ಎತ್ಕೊಂಡು ಹೋಗ್ತಾರೆ, ರಾಗಿ ಕೊಟ್ಟು ಹೋಗ್ತಾರೆ. ಅದರಲ್ಲೂ ನಮಗೆ ಖರ್ಚಿಲ್ಲ, ರಾಗಿ ಕಮ್ಮಿ ಖರ್ಚಲ್ಲೂ ಬೆಳಿಬೋದು. ಸೊ ಅವರ ಪ್ರದೇಶ ಅನುಗುಣವಾಗಿ ಹೋಗುತ್ತೆ. ಒಂದೊಂದು ಕಡೆ ಒಂದೊಂದು ಥರ ಡಿಮ್ಯಾಂಡ್ ಇರುತ್ತೆ ಹುಲ್ಲಿಗೆ. ಹುಲ್ಲಿಂದನೇ ನಮಗೆ ಇಟ್ಟಿರೋ ಖರ್ಚು ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ. ಇಲ್ಲ ಕೊಯ್ಯೋದೆಲ್ಲ ಖರ್ಚೆಲ್ಲ ಹೋಗುತ್ತೆ. ಸೊ ಬೆಳೆ ಒಂದು ಬೆಳೆದ್ರೆ ಸಾಕು, ರಾಗಿ ಮನೆ ಬಂದಂಗೆ ಈ ಸ್ಟೇಜ್ ಬಂದುಬಿಟ್ರೆ.
ಸೊ ನೋಡಿ, ಮುಂದಿನ ವರ್ಷದಿಂದ ಎಲ್ಲರೂ ಬೆಳೀರಿ, ಚೆನ್ನಾಗಿದೆ. ಈಗ ಕೆಳಗೆ ಬಿದ್ದು ಇಳುವರಿ ಡೌನ್ ಮಾಡೋದ್ರಿಂದ ಲಾಸ್ ಆಗುತ್ತೆ. ಈ ವೆರೈಟಿ ಬೆಳೆಯೋದ್ರಿಂದ ಚೆನ್ನಾಗಿದೆ. ನಾನು ಯಾವುದೇ ಪ್ರಮೋಷನಿಂದ ಮಾಡ್ತಾ ಇರೋದಲ್ಲ. ಎಲ್ಲ ರೈತರು ಚೆನ್ನಾಗಿರಲಿ ಅಂತ ಇದಷ್ಟೇ. ಲಾಸ್ ಹಾಕೋದು ತಪ್ಪಿಸೋದಣ ಅಂತ ಅಷ್ಟೇ. GP66 variety ಇದು ಪೈರು ಉಣ್ಸಿರೋಂಥದ್ದು. ಇದು ಕೂಡ ಚೆನ್ನಾಗಿದೆ. ಎರಡು ಥರನೂ ನಾವು ಪ್ರಯೋಗ ಮಾಡಿದ್ವಿ. ನೋಡಿ, ಇದು ಎಲ್ಲಿ ಕೆಳಗೆ ಬಿದ್ದಿಲ್ಲ, ಎಷ್ಟು ದಪ್ಪ ತೆನೆ ಬಂದಿದ್ರು. ಇದು ಕಾಂಡ ದಪ್ಪ ಬರೋದ್ರಿಂದ ಏನಾಗುತ್ತೆ, ಕೆಳಗೆ ಬೀಳೋದಿಲ್ಲ. ಇದೇನಿಲ್ಲ ಒಂದು 15 ಕ್ವಿಂಟಲ್ ಇಳುವರಿ ಬರುತ್ತೆ ಒಂದು ಎಕರೆಗೆ. ಇದು ಉಣ್ಸೋದಕ್ಕಿಂತ ಚೆಲ್ಲೋದೇ ಬೆಸ್ಟ್. ಸುಮ್ಮನೆ ಏನು ಖರ್ಚಿರಲ್ಲ, ಲೇಬರ್ಲೆಸ್ಸು. ರಾಗಿ ಅಂತಲೇ ಲೇಬರ್ಲೆಸ್ ಇವಾಗ. ಮೊದಲು ಕಷ್ಟ ಇತ್ತು, ಈಗೇನಿಲ್ಲ. ಮಿಷಿನರೀಸ್ ಬಂದಿರೋದ್ರಿಂದ ಆರಾಮಾಗಿರುತ್ತೆ. ಸೋಂಬೇರಿಗಳು ಬೆಳೆಯೋ ಬೆಳೆ ಇದು.